ಹಾಯ್ ಎಲ್ಲರಿಗೂ Kavitha Kirana Lokaಕ್ಕೆ ಸ್ವಾಗತ. ದೀಪಾವಳಿ ಅಮಾವಾಸ್ಯೆಯಲ್ಲಿ ನಾವು ಧನಲಕ್ಷ್ಮಿ ಪೂಜೆಯನ್ನ ಮಾಡ್ತೀವಿ. ಈ ಸಮಯದಲ್ಲಿ ನಾವು ವಿಶೇಷವಾಗಿ ಈ 3 ವಸ್ತುಗಳನ್ನ ಬಳಸಿಕೊಂಡು ನಾವು ವಿಶೇಷ ದೀಪಾರಾಧನೆ ಮಾಡೋದ್ರಿಂದ ನಮಗೆ ಒಂದು ದುಪ್ಪಟ್ಟು ಪೂಜೆಯ ಫಲ ದೊರೆಯುತ್ತದೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ಈ 3 ದೀಪದ ಒಂದು ವಿಶೇಷ ದೀಪಾರಾಧನೆ ಯಾವ ರೀತಿ ಮಾಡಬೇಕು ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನೋಡಿ, ಮೊದಲನೇದಾಗಿ ನಾವು ಈ ಥರ 3 ಹೊಸ ದೀಪಗಳನ್ನ ನಾವು ತಗೋಬೇಕಾಗುತ್ತೆ. ಹಳೆ ದೀಪಗಳಾದ್ರೂ ಪರವಾಗಿಲ್ಲ, ಮೊದಲನೇ ಬಾರಿಗೆ ನೀವು ಈ ಥರ ದೀಪಾರಾಧನೆ ಮಾಡಿದ್ರೆ ಹೊಸದಾಗೆ ತಗೊಳ್ಳಿ. ಇವಾಗ 3 ವೀಳ್ಯದೆಲೆಯನ್ನ ಇಡಬೇಕಾಗುತ್ತೆ. ಒಂದು ತಟ್ಟೆಯನ್ನ ಇಟ್ಕೊಳ್ಳಿ ನೀವು. ಆ ತಟ್ಟೆಯ ಮೇಲೆ ನೀವು 3 ವೀಳ್ಯದೆಲೆನ ಇಟ್ಟು ಒಂದಕ್ಕೆ ಒಂದು ಎಲೆಗೆ ನೀವು ವೀಳ್ಯದೆಲೆ ಮೇಲೆ ಉಪ್ಪನ್ನ ಇಡಿ, ಮತ್ತೆ ಇನ್ನೊಂದು ವೀಳ್ಯದೆಲೆ ಮೇಲೆ ನೀವು ಅಕ್ಕಿನ ಹಾಕ್ಬೇಕಾಗುತ್ತೆ, ಮತ್ತೆ ಇನ್ನೊಂದು ವೀಳ್ಯದೆಲೆ ಮೇಲೆ ನೀವು ಕರಿ ಎಳ್ಳನ್ನು ಕೂಡ ನೀವು ಹಾಕ್ಬೇಕಾಗುತ್ತೆ. ಅಂದ್ರೆ ಕಪ್ಪು ಎಳ್ಳು ಅಂತ ಬರುತ್ತಲ್ವ, ಅದನ್ನು ಕೂಡ ಹಾಕಿ ನೀವು ಇದನ್ನ ಈ ತಟ್ಟೆಯಲ್ಲೇ ಮಾಡಬೇಕು ಅಂತ ಏನಿಲ್ಲ. ನೀವು ದೇವರ ಮನೆಯಲ್ಲಿ ಪೂಜೆ ಮಾಡೋರಾದ್ರೆ ನೀವು ಧನಲಕ್ಷ್ಮಿ ಪೂಜೆ ಆಗಿರ್ಬೋದು, ಅಥವಾ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಅಥವಾ ಅಮಾವಾಸ್ಯೆ ಪೂಜೆ ದೀಪಾವಳಿಲಿ ಮಾಡ್ತಿರ್ತೀವಲ್ವ, ಹಾಗೆ ನೀವು ಸರಳವಾಗಿಯೇ ಪೂಜೆ ಮಾಡಿದ್ರು ಪರವಾಗಿಲ್ಲ. ನೀವು ಈ ರೀತಿ ಒಂದು ಮಣೆಯನ್ನ ಇಟ್ಟು ನೀವು ಅದ್ರ ಮೇಲೆ ನೀವು ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ಈ ಥರ ವೀಳ್ಯದೆಲೆ ಈ 3 ವಸ್ತುಗಳನ್ನ ಹಾಕಿ ನೀವು ಅದ್ರ ಮೇಲೆ ಈ ಥರ ದೀಪವನ್ನ ಇಟ್ಟು ನೀವು ಪೂಜೆಯನ್ನ ಮಾಡ್ಬೋದು. ಬಟ್ ತಟ್ಟೆಯಲ್ಲಿ ಮಾಡಿದ್ರೆ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇಲ್ಲಿ ಒಂದು ತಟ್ಟೆಯನ್ನ ಇಟ್ಟು ಅದ್ರ ಮೇಲೆ ವೀಳ್ಯದೆಲೆ ಹಾಕಿ ಈ 3 ವಸ್ತುಗಳನ್ನಂತೂ ಮರೀದಲೇ ಹಾಕ್ಬೇಕು. ಈ 3 ವಸ್ತುಗಳನ್ನ ಹಾಕಿ ನಾವು ಪೂಜೆ ಮಾಡೋದ್ರಿಂದ ನಮ್ಗೆ ಒಂದು ಅಧಿಕ ಫಲ ಅನ್ನೋದು ನಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ದೀಪಕ್ಕೂ ಕೂಡ ನಾವು ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡ್ಕೊಬೇಕು. ಈ ದೀಪಕ್ಕೆ ತುಂಬಾನೇ ಬಹುಮುಖ್ಯವಾಗಿ ನೀವು ತುಪ್ಪ ಅಥವಾ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆನ ಉಪಯೋಗಿಸ್ಕೊಂಡ್ರೆ ತುಂಬಾನೇ ಒಳ್ಳೇದು. ನಾನಿಲ್ಲಿ ಎಳ್ಳೆಣ್ಣೆನ ಇಲ್ಲಿ ನಾನಿವತ್ತು ಬಳಸ್ಕೊತಾ ಇದ್ದೀನಿ. ಎಳ್ಳೆಣ್ಣೆ ಹಾಕಿ ನಾವು ಪೂಜೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ತುಂಬಾನೇ ಬೇಗ ಹೋಗ್ಲಾಡಿಸುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ನೆಗೆಟಿವ್ ಎನರ್ಜಿ ರಿಮೂವ್ ಮಾಡ್ಕೊಳ್ಳಲು ಈ ತರ ಒಂದು ಎಳ್ಳೆಣ್ಣೆಯನ್ನ ನೀವು ಪೂಜೆ ಸಮಯದಲ್ಲಿ ಉಪಯೋಗಿಸ್ಕೊಂಡ್ರೆ ಒಳ್ಳೇದು. ಈ 3 ದೀಪಕ್ಕೂ ಎರಡೆರಡು ಬತ್ತಿನ ಒಂದೊಂದಕ್ಕೆ ನೀವು ಸೇರಿಸಿ ಹಾಕ್ಬೇಕಾಗುತ್ತೆ. 3 ದೀಪಕ್ಕೂ ಹಾಕಿ ಸಿಂಗಲ್ ಬತ್ತಿನ ಯಾವುದೇ ಕಾರಣಕ್ಕೂ ಹಾಕ್ಬಿಡಿ. ನೀವು ಎರಡೆರಡು ಬತ್ತಿನ ಒಂದಕ್ಕೆ ಸೇರಿಸಿ ಮೂರಕ್ಕೂ ಕೂಡ ಹಾಕಿ ಅದಾದ್ಮೇಲೆ ನಾವು ಹೂಗಳಿಂದ ಅಲಂಕಾರವನ್ನ ಮಾಡ್ಕೊಬೇಕಾಗುತ್ತೆ. ನಾವು ಯಾಕೆ ಈ 3 ವಸ್ತುಗಳು ಅಂದ್ರೆ ಅಕ್ಕಿ ಆಗಿರ್ಬೋದು ಅಥವಾ ಎಳ್ಳಾಗಿರ್ಬೋದು, ಉಪ್ಪು ಆಗಿರ್ಬೋದು ಹಾಕ್ಬೇಕು ಅಂದ್ರೆ, ನಾವು ಉಪ್ಪನ್ನ ಯಾಕೆ ಹಾಕ್ತೀವಿ ಅಂದ್ರು ಮಹಾಲಕ್ಷ್ಮಿ ಒಂದು ಅನುಗ್ರಹವನ್ನ ಪಡ್ಕೊಳ್ಳೋದಕ್ಕೋಸ್ಕರ ನಾವಿಲ್ಲಿ ಉಪ್ಪಿನ ಮೇಲೆ ದೀಪಾರಾಧನೆಯನ್ನ ಮಾಡ್ತೀವಿ. ಇವಾಗ ಆಲ್ರೆಡಿ ನಾವು ಉಪ್ಪಿನ ದೀಪನ ಮಹಾಲಕ್ಷ್ಮಿ ಒಂದು ಅನುಗ್ರಹ ಪಡ್ಕೊಳ್ಳೋದಕ್ಕೆ, ಹಾಗೇನೆ ಒಂದಿರುವಂತ ಹಣಕಾಸಿನ ಪರಿಸ್ಥಿತಿ ಆಗಿರ್ಬೋದು, ಸಾಲದ ಸಮಸ್ಯೆ ಆಗಿರ್ಬೋದು, ಹಾಗೆ ನಾವ್ ಎಷ್ಟೇ ದುಡಿದ್ರು ಕೂಡ ಒಂದು ಹಣಕಾಸು ಅನ್ನೋದು ನಮ್ಗೆ ಕೈಗೆ ಹತ್ತಾ ಇರಲ್ಲ, ಈಗ ಬಂದು ಹಾಗೇನೆ ಖರ್ಚಾಗ್ಬಿಡುತ್ತೆ. ಈ ತರ ಸಮಸ್ಯೆನ ಯಾರೆಲ್ಲ ಎದುರಿಸ್ತಾ ಇರ್ತೀರೋ, ಯಾವಾಗ ನೋಡ್ರು ಸಾಲ ಸಾಲ, ಮನಸ್ಸಿಗೆ ಒಂಥರ ನೆಮ್ಮದಿನೇ ಇಲ್ಲ, ಒಂದು ಆರ್ಥಿಕವಾಗಿ ಸಂಕಷ್ಟವನ್ನ ಎದುರಿಸ್ತಿದೀವಿ ಅನ್ನೋರು ನೀವು ಈ ತರ ಉಪ್ಪಿನ ಮೇಲೆ ದೀಪಾರಾಧನೆಯನ್ನ ಮಾಡೋದ್ರಿಂದ ಎಲ್ಲಾದೂ ಸಮಸ್ಯೆಗಳಿಂದ, ಆರ್ಥಿಕ ಸಮಸ್ಯೆಗಳಿಂದ ನಾವು ಮುಕ್ತಿಯನ್ನ ಪಡೆದು ನಾವು ಲಕ್ಷ್ಮಿಯ ಒಂದು ಅನುಗ್ರಹ ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ಹಾಗೇನೆ ಅಕ್ಕಿಯ ಮೇಲೆ ನಾವು ಯಾಕೆ ಒಂದು ದೀಪಾರಾಧನೆಯನ್ನ ಮಾಡ್ಬೇಕು ಅಂದ್ರೆ, ನಾವಿಲ್ಲಿ ನಮ್ಮ ಮನೆಯಲ್ಲಿ ಯಾವಾಗ್ಲೂ ಕೂಡ ಸದಾ ದವಸ ಧಾನ್ಯಗಳಿಂದ ತುಂಬಿರ್ಲಿ, ಅನ್ನಕ್ಕೆ ಪೂರ್ಣೇಶ್ವರಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ಲಿ ಅಂತ ನಾವಿಲ್ಲಿ ದವಸ ಧಾನ್ಯಗಳನ್ನ ಹಾಕಿ, ಅಂದ್ರೆ ಅಕ್ಕಿಯನ್ನ ಹಾಕಿ ಅದ್ರ ಮೇಲೆ ನಾವು ದೀಪಾರಾಧನೆ ಮಾಡೋದ್ರಿಂದ ಧಾನ್ಯ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಮ್ಗೆ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ಹಾಗೇನೆ ಮನೆಯಲ್ಲಿ ಯಾವಾಗ್ಲೂ ಕೂಡ ಧಾನ್ಯಗಳು ಈ ಸದಾ ತುಂಬಿರ್ತವೆ ಅಂತ ಹೇಳಲಾಗುತ್ತೆ. ಹಾಗೆಯೇ ಎಳ್ಳಿನ ಮೇಲೆ ದೀಪಾರಾಧನೆಯನ್ನ ಮಾಡೋದ್ರಿಂದ ಒಂದು ಪಿತೃಗಳ ಆಶೀರ್ವಾದ ನಮಗೆ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಹಾಲಯ ಅಮಾವಾಸ್ಯೆಯಲ್ಲಿ ಅಷ್ಟೇ ನಾವು ಈ ತರ ಎಳ್ಳನ್ನ ಬಳಸ್ಕೊಂಡು ನಾವು ಪೂಜೆಯನ್ನ ಮಾಡ್ತೀವಿ. ಈ ರೀತಿ ನಾವು ಈ ದೀಪಾವಳಿ ಅಮಾವಾಸ್ಯೆಯಲ್ಲೂ ಕೂಡ ನಾವು ಈ ತರ ನಾವು ದೀಪವನ್ನ ಹಚ್ಚೋದ್ರಿಂದ ಒಂದು ಪಿತೃಗಳ ಒಂದು ಸಂಪೂರ್ಣ ಆಶೀರ್ವಾದ ನಮಗೆ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ಹಾಗೆಯೇ ಈ ತರ ಎಳ್ಳಿನ ಮೇಲೆ ನಾವು ದೀಪಾರಾಧನೆಯನ್ನ ಮಾಡೋದ್ರಿಂದ ನಮ್ಗೆ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಅಂತಾನೆ ಹೇಳ್ಬೋದು. ಆದ್ರಿಂದ ಪ್ರತಿಯೊಬ್ರು ಕೂಡ ಇದನ್ನ ಮಾಡಿ. ಹಾಗೇನೆ ದೇವರ ಮನೆಯಲ್ಲಿ ಈ ತರ 3 ರಂಗೋಲಿಯನ್ನ ನೀವು ಬರೆದು ಅದ್ರ ಮೇಲೆ ನೀವು ಈ ದೀಪವನ್ನ ಇಡ್ಬೇಕಾಗುತ್ತೆ. ಫಸ್ಟ್ ನೀವು ಮನೆಯ ದೇವರನ್ನ ಮತ್ತೆ ಕುಲ ದೇವರನ್ನ ನೀವು ಪೂಜೆಯನ್ನ ನೀವು ಮಾಡಿ, ಅದಾದ್ಮೇಲೆ ನೀವು ದೀಪವನ್ನ ಆರಾಧನೆಯನ್ನ ಮಾಡ್ಬೇಕು. ಯಾಕಂದ್ರೆ ನಾವು ಒಂದು ಕುಲದೇವರನ್ನ ಮನೆ ದೇವರನ್ನ ನಾವು ಪೂಜೆಯನ್ನ ಮಾಡಿ ನಮ್ಗೆ ಸಕಲ ಸಂಪತ್ತು, ಆರೋಗ್ಯ, ಆಯಸ್ಸನ್ನ ಕೊಡು ಅಂತ ನಾವು ಬೇಡ್ಕೊಂತ ಈ 3 ದೀಪಗಳನ್ನ ನಾವು ಹಚ್ಬೇಕಾಗುತ್ತೆ. ಈ 3 ದೀಪಗಳು ಕೂಡ ನಮ್ಗೆ ಒಂದೊಂದು ವಿಶೇಷ ಫಲಗಳನ್ನ ಕೊಡ್ತಾ ಹೋಗುತ್ತೆ. ಈ ದೀಪವನ್ನ ಹಚ್ಬೇಕಾದ್ರೆ ನಾವು ತುಂಬಾನೇ ನಮ್ಮ ಮನಸ್ಸಿನಲ್ಲಿರುವಂತಹ ಏನಿದೆ ಆಕಾಂಕ್ಷೆಗಳು, ಸಂಕಲ್ಪಗಳು ಮತ್ತು ಬೇಡಿಕೆಗಳನ್ನ ನಾವು ಕೇಳ್ಕೊಂತ ಎಲ್ಲದೂ ಕೂಡ ನಮ್ಗೆ ಒಳ್ಳೇದಾಗ್ಲಿ, ಹಾಗೇನೆ ಒಂದು ಸುಖ ಸಮೃದ್ಧಿಯ ಜೀವನ ನಮಗೆ ಸಿಗ್ಲಿ ಅಂತ ನಾವು ಈ 3 ದೀಪಗಳಿಗೂ ನಾವು ದೀಪವನ್ನ ಹಚ್ಚಿ ನಾವು ನಮಸ್ಕಾರವನ್ನ ಮಾಡಿ ಗಂಧದ ಕಡ್ಡಿಯಲ್ಲಿ ಅಂದ್ರೆ ಊದ್ಗಡ್ಡಿಯಲ್ಲಿ ಇದಕ್ಕೆ ನಾವು ಪೂಜೆಯನ್ನ ಮಾಡ್ಕೊಬೇಕಾಗುತ್ತೆ. ನಾವು ಎಷ್ಟು ಮಟ್ಟಿಗೆ ನಾವು ಭಕ್ತಿಯಿಂದ ಈ ದೀಪಾರಾಧನೆಯನ್ನ ಮಾಡ್ತೀವೋ ನಮ್ಗೆ ಅಷ್ಟು ಕೂಡ ಬೇಗನೆ ಒಂದು ಈ ಪೂಜೆಯ ಫಲ, ಈ ದೀಪಾರಾಧನೆಯ ಒಂದು ಫಲ ನಮ್ಗೆ ಸಿಗುತ್ತದೆ ಅಂತಾನೆ ಹೇಳ್ಬೋದು. ಈ ಉರಿತಿರುವಂತಹ ದೀಪಕ್ಕೆ ಸ್ವಲ್ಪ ಕರ್ಪೂರವನ್ನ ಹಾಕಿ ಇದ್ರಿಂದ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ ತುಂಬಾ ಬೇಗನೆ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ನಮ್ಮ ಮನೆಗೆ ಸಂಬಂಧಿಕರಾಗಿರ್ಬೋದು, ಪರಿಚಯಸ್ಥರು, ಸ್ನೇಹಿತರು, ಹೀಗೆ ಹಲವಾರು ಜನ ಬರ್ತಾ ಇರ್ತಾರೆ. ಅವರ ಒಂದು ಕಣ್ಣು ದೃಷ್ಟಿನೇ ನಮ್ಗೆ ಹೆಚ್ಚಾಗಿರುತ್ತೆ. ಆದ್ರಿಂದ ಈ ತರ ದೀಪಾರಾಧನೆ ಮಾಡೋದ್ರಿಂದ ಎಲ್ಲಾದು ಒಂದು ಕೆಟ್ಟ ದೃಷ್ಟಿ, ಕಣ್ಣು ದೃಷ್ಟಿ, ಹಾಗೇನೆ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗ್ತಾ ಹೋಗುತ್ತದೆ. ಈ 3 ವಸ್ತುಗಳನ್ನ ನಾವು ಬಳಸ್ಕೊಂಡು ದೀಪಾರಾಧನೆಯನ್ನ ಸಾಯಂಕಾಲದ ಸಮಯದಲ್ಲಿ ಅಂದ್ರೆ ದೀಪಾವಳಿ ಅಮಾವಾಸ್ಯೆ ಸಾಯಂಕಾಲ ಈ ಪೂಜೆಯನ್ನ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಹಾಗೇನೆ ಪೂಜೆ ಎಲ್ಲ ಮುಗ್ದಾದ್ಮೇಲೆ ನೀವು ಮಾರನೇ ದಿನ ಬೆಳಿಗ್ಗೆ ನೀವು ಇದನ್ನೆಲ್ಲ ತೆಗ್ದು ಹೂಗಳನ್ನಾಗಿರ್ಬೋದು ಅಥವಾ ಅಕ್ಕಿ ಮತ್ತೆ ಎಳ್ಳನ್ನ ನೀವು ಹಸುಗಳಿಗೆ ಅಥವಾ ಪಕ್ಷಿಗಳಿಗೆ ನೀವು ಕೊಡ್ಬೋದು. ಹಾಗೇನೆ ಉಪ್ಪನ್ನು ಕೂಡ ನೀವು ನೀರಿನಲ್ಲಿ ನೆನೆಸಿ ಯಾರು ತುಳಿದಲ್ಲಿರುವಂತ ಜಾಗಕ್ಕೆ ತಗೊಂಡೋಗಿ ಹಾಕ್ಬಿಟ್ಟು ಬನ್ನಿ. ಮತ್ತೆ ದೀಪಗಳನ್ನ ನೀವು ಹಾಗೆ ತೊಳ್ಕೊಂಡು ನೀವು ಮತ್ತೆ ಈ ದೀಪಗಳನ್ನ ನೀವು ಬಳಸ್ಕೋಬಹುದು. ಅಥವಾ ನೀವು ಹಾಗೇನೆ ಇಟ್ಟು ಮುಂದಿನ ವರ್ಷಕ್ಕೆ ಈ ದೀಪಗಳನ್ನ ಕೂಡ ನೀವು ಇದೇ ಪೂಜೆಗೆ ನೀವು ದೀಪಾವಳಿ ಸಮಯದಲ್ಲೂ ಕೂಡ ನೀವು ಬಳಸ್ಕೋ.
ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.